ಆತ್ಮೀಯ ಸಾಯಿಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ನೋಡಿ. ಈ ದಿನ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯಣ ಶರದೃತು ಕಾರ್ತೀಕ ಬಹುಳ ಅಷ್ಟಮಿ ಬುಧವಾರ, ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಪಂಚಾಂಗಕ್ಕೆ ಬಂದಾಗ ಆತ್ಮೀಯರೇ, ಈ ದಿನ ವಾರ ಬಂದು ಬುಧವಾರ, ತಿಥಿ ಬಂದು ಅಷ್ಟಮಿ, ರಾತ್ರಿ ಮೂರು ಗಂಟೆ ನಲವತ್ತಾರು ನಿಮಿಷವರೆಗೂ ಇರ್ತದೆ. ನಕ್ಷತ್ರ ಬಂದು ಆಶ್ಲೇಷ ನಕ್ಷತ್ರ, ರಾತ್ರಿ ಹನ್ನೆರಡು ಗಂಟೆ ನಾಲ್ಕು ನಿಮಿಷದವರೆಗೂ ಇರ್ತಾರೆ. ಯೋಗ ಬಂದು ಶುಕ್ಲ, ಕರಣ ಬಂದು ಬಾಲವ. ಇನ್ನು ಮುಖ್ಯ ವಿಶೇಷ ಅನಧ್ಯಯನ. ಇವತ್ತು ಅಷ್ಟಮಿ. ಅನಧ್ಯಯನ ಅಂದರೆ ಏನು? ಅಧ್ಯಯನ ಅಧ್ಯಯನ ಇಲ್ಲದೇ ಇರತಕ್ಕಂಥ ದಿನ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಹತ್ತಿರಕ್ಕೆ ಬಂದಾಗ ತ್ರಯೋದಶಿ, ಚತುರ್ದಶಿ ಅಮಾವಾಸ್ಯೆಗಳು, ಪಾಡ್ಯಮಿ ಇವು ಅನಧ್ಯಯನ ದಿನಗಳಾಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಈ ದಿನ ಆಶ್ಲೇಷ ನಕ್ಷತ್ರ ಇದೆ. ಆಶ್ಲೇಷ ನಕ್ಷತ್ರ ಆಶ್ಲೇಷ ಬಲಿ ಮಾಡ್ತಕ್ಕಂಥವ್ರಿದ್ದರೆ ಅದನ್ನು ಕ್ಷೇತ್ರಗಳಲ್ಲಿ ಹೋಗಿ ಮಾಡ್ಕೊಳ್ತಾರೆ. ಇದು ಸಾಮಾನ್ಯವಾದ ವಿಷಯ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಮೇಷ ವೃಷಿ ಮೇಷರಾಶಿಯಲ್ಲಿ ವೃತ್ತಿಯಲ್ಲಿ ಮುನ್ನಡೆ. ನೋಡಿ, ಕುಜನ ಅನುಗ್ರಹದಿಂದ ಶುಭ ಕಾರ್ಯದ ಬಗ್ಗೆ ಚಿಂತನೆ, ಕಲಾವಿದರಿಗೆ ವೃತ್ತಿಯಲ್ಲಿ ಅನುಕೂಲ, ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದ ದಿನ, ಕೂಲಿ ಕಾರ್ಮಿಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ, ಹಾಲು ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ವಿಷ್ಣುನಾಮ ಸ್ಮರಣೆ ಮಾಡಿ. ಅದೇ ರೀತಿಯಲ್ಲಿ ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದಾಗ ವಕ್ರಗುರು ಮತ್ತು ವಕ್ರ ಬುಧ ಇವರ ಪರಿಣಾಮದಿಂದ ಕಾರ್ಯಕ್ಷೇತ್ರದಲ್ಲಿ ಅಹಿತರಕವಾದ ಘಟನೆಗಳಾಗ್ತದೆ. ಏನೋ ನೆರೆಹೊರೆಯಿಂದ ತೊಂದರೆಗಳಾಗ್ತದೆ. ಅಲ್ಲದೆ ಈ ಸರ್ಕಾರಿ ನೌಕರರಿಗೆ ಶುಭಕರವಾದ ದಿನ ಇರ್ತದೆ. ವೃತ್ತಿಯಲ್ಲಿ ಗೌರವ ಸಿಗ್ತದೆ. ಪ್ರಮೋಷನ್ಗಳ ಬಗ್ಗೆ ಸಹ ಡಿಸ್ಕಷನ್ ಇರ್ತದೆ. ಈ ವಸ್ತ್ರ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ದಿನ. ನೀವು ಗೋಗ್ರಾಸ ಕುಡಿ. ಗೋಗ್ರಾಸ ಅಂದರೆ ಹಸುವಿಗೆ ಉಣಬಡಿಸ್ತಕ್ಕಂಥದ್ದು. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಬಂದು ಆದ್ಮೇಲೆ ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ವೃಷಭದಿಂದ ವೃಥಾ ಅಲೆದಾಟ ಅಂದರೆ ಸುಮ್ಮನೆ ಓಡಾಟ, ಏನೋ ಮಿತ್ರರಿಂದ ಅಧಿಕ ವ್ಯಯ. ಅದೇ ರೀತಿಯಲ್ಲಿ ಸ್ವಉದ್ಯೋಗಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಹೈನುಗಾರಿಕೆ ಮಾಡ್ತಕ್ಕಂಥವ್ರು, ತೋಟಗಾರಿಕೆ, ರೇಷ್ಮೆ ಕೃಷಿ ಮಾಡ್ತಕ್ಕಂಥವ್ರಿಗೆ ಈ ದಿನ ಉತ್ತಮವಾದ ಮಾರ್ಗದರ್ಶಿ ಮತ್ತು ಲಾಭ ಸಿಗ್ತದೆ. ಈ ಮೆಡಿಕಲ್ ಸ್ಟೋರ್ಸ್ ಇರ್ತದೆ ನೋಡಿ, ಅವರಿಗೆ, ಈ ಪೆಸ್ಟಿಸೈಡ್ಸ್ ಮಾಡ್ತಕ್ಕಂಥವ್ರಿಗೆ, ರಸಗೊಬ್ಬರಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕೆಲಸದಲ್ಲಿ ಅಧಿಕ ಒತ್ತಡ, ಕೃಷಿಯಲ್ಲಿ ಗೌರವ, ಕೃಷಿ ಕಾರ್ಮಿಕರಿಗೆ ಶುಭಕರವಾದ ದಿನ. ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಅಂದರೆ ಏನೋ ಹೇಳಿದ್ನಲ್ಲ, ಸಿದ್ಧಪಡಿಸ ಗಾರ್ಮೆಂಟ್ಸು ಸಿದ್ಧಪಡಿಸಿರ್ತಕ್ಕಂಥದ್ದೇ, ಆಹಾರ ಪದಾರ್ಥಗಳು, ಇನ್ನು ಬೇರೆ ಬೇರೆ ಮೆಟೀರಿಯಲ್ಸ್, ಪೂಜಾ ದ್ರವ್ಯಗಳು ಕೂಡ ಸಿದ್ಧಪಡಿಸ್ಬಿಟ್ಟಿರ್ತಾರೆ. ಆ ಸಿದ್ಧಪಡಿಸ್ತಕ್ಕಂಥ ವಸ್ತುಗಳಿಗೆ ವ್ಯಾಪಾರಿಗಳಿಗೆ ಒಳ್ಳೆಯದಾದ ಲಾಭ ಇರ್ತದೆ. ಮೂರು ಅದೃಷ್ಟ ಸಂಖ್ಯೆ ಆಗಿರ್ತದೆ. ದಕ್ಷಿಣ ಅದೃಷ್ಟ ದಿಕ್ಕಾಗಿರ್ತದೆ. ಆದ್ಮೇಲೆ ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ನೋಡಿ, ಸಿಂಹರಾಶಿಗೆ ಸ್ವಲ್ಪ ತೊಡಕಿರ್ತದೆ. ಯಾಕಂದರೆ ಬುಧನು ಗುರು ಇಬ್ಬರು ವಕ್ರಗತಿಯಲ್ಲಿ ತಿರುಗೋದ್ರಿಂದ ಸ್ವಲ್ಪ ದೇಹಾಲಸ್ಯ, ಅದರಿಂದ ವಿಶ್ರಾಂತಿ ತೆಗೆದುಕೊಳ್ಬೇಕು ಅನಿಸ್ತದೆ. ವ್ಯಾಪಾರ ವ್ಯವಹಾರಗಳು ಕಾರ್ಯಾನುಕೂಲ ಇರ್ತದೆ, ಅದ್ರಲ್ಲಿ ತೊಂದರೆ ಇಲ್ಲ. ಈ ಕಟ್ಟಡ ಕಾರ್ಮಿಕರಿಗೆ ಇದನ್ನು ಕೆಲಸವೇ ನಡೆಯಲ್ಲ, ನೀರಸವಾಗಿರ್ತದೆ. ಈ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತದೆ. ವೈದ್ಯ ವೃತ್ತಿಗೆ ಅವ್ರಿಗೆ ಅನುಕೂಲ ಇರ್ತದೆ. ಈ ತರಕಾರಿ, ಹೂವು, ಹಣ್ಣು ಮಾರ್ತಕ್ಕಂಥವ್ರು, ವೀಳ್ಯದೆಲೆ ಮಾರ್ತಕ್ಕಂಥವ್ರು ಬಹಳ ಒಳ್ಳೆಯ ವ್ಯಾಪಾರವನ್ನು ಪಡೀತಾರೆ. ಇವರೆಲ್ಲರೂ ಈ ದಿನ ಶಕ್ತಿ ದೇವತೆಗಳು ಯಾವುದಾಗ್ಬೋದು, ಮಾರಮ್ಮನಾಗ್ಬೋದು, ಗಂಗಮ್ಮನಾಗ್ಬೋದು, ಮಧ್ಯಮನಾಗಿರ್ಬೋದು. ನೀವು ವ್ಯಾಪಾರಕ್ಕಾಗಲಿ ವ್ಯವಹಾರಕ್ಕಾಗಲಿ ಉದ್ಯೋಗಕ್ಕೆ ಹೋಗ್ತಕ್ಕಂಥ ದಾರಿಯಲ್ಲಿ ಬರ್ತಕ್ಕಂತಹ ಶಕ್ತಿ ದೇವತೆಗಳಿಗೆ, ಅಮ್ಮನವ್ರುಗಳಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಈ ಕನ್ಯಾ ರಾಶಿಗೆ ಗೊತ್ತು ಗೃಹ ಸೌಖ್ಯ, ಸ್ನೇಹಿತರಿಂದ ಶುಭ ಸುದ್ದಿ, ಯಾರೋ ಫ್ರೆಂಡ್ಸು ಒಳ್ಳೆಯ ವಿಷಯ ನಿಮ್ಗೆ ತಿಳ್ಕೊಂಬರ್ತಾರೆ. ಎಲ್ಲ ರೀತಿಯ ವ್ಯಾಪಾರಗಳಿಗೆ, ಯಾವುದೇ ವ್ಯಾಪಾರ ಆಗಿರಲಿ ಅವ್ರಿಗೆಲ್ಲ ಶುಭಕರವಾಗಿರ್ತದೆ. ಏನೋ ವಿದ್ಯಾರ್ಥಿಗಳಿಗೆ ಶುಭಕರವಾಗಿರ್ತಕ್ಕಂಥ ವಿದ್ಯಾಭ್ಯಾಸ ಸಿಕ್ಕತ್ತಿವತ್ತು. ಇಲ್ಲಿ ಸಹ ಅಷ್ಟೇ ಔಷಧಿಗಳು, ಕೆಮಿಕಲ್ಸು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಅದೇ ರೀತಿಲಿ ಆತ್ಮೀಯರೇ, ಐದು ಅದೃಷ್ಟ ಸಂಖ್ಯೆ ಆಗಿರ್ತದೆ, ಪಶ್ಚಿಮ ಅದೃಷ್ಟ ದಿಕ್ಕಾಗಿರ್ತದೆ, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಆಚೆಗೆ ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ಈ ಸರ್ಕಾರಿ ಅಧಿಕಾರಿಗಳಿಗೆ ಹೆಚ್ಚಿನ ಒತ್ತಡ, ಕೆಲಸದಲ್ಲಿ ಸಿಕ್ಕಾಪಟ್ಟೆ ಒತ್ತಡ ಬರ್ತದೆ, ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತದೆ. ಅದಲ್ಲದೆ ವ್ಯಾಪಾರಿಗಳು ನೋಡಿ, ಎಲ್ಲ ವ್ಯಾಪಾರಿಗಳಿಗೂ ಇವತ್ತು ಸಾಮಾನ್ಯವಾದ ವ್ಯಾಪಾರ ಅಷ್ಟೇ, ಹೆಚ್ಚುಗಟ್ಟಲೆ ವ್ಯಾಪಾರ ಆಗೋದಿಲ್ಲ ಇವತ್ತು. ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆಲ್ರಿಗೂ ಸಾಮಾನ್ಯವಾದ ವ್ಯಾಪಾರ, ಕಡಿಮೆ ಲಾಭ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಮತ್ತು ಈ ದಿನ ಈ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಶುಭಕರವಾಗಿರ್ತಾಗಿರ್ತದೆ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ, ವೃಶ್ಚಿಕ ರಾಶಿಗೆ ಬಂದಾಗ ತುಲಾರಾಶಿಯಿಂದ ಆದ್ಮೇಲೆ ಈಗ ಇದನ್ನ ಕಾರ್ಯದಲ್ಲಿ ವಿಘ್ನ, ಕೆಲಸಗಳಲ್ಲಿ ತೊಡಕು, ವೃಥಾ ತಿರುಗಾಟ. ನೋಡಿ, ಈ ದಿನ ದೈವ ದರ್ಶನದ ನೆಮ್ಮದಿ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ನಿಮ್ಗೆ ನಿಮ್ ನೆಮ್ಮದಿ ಸಿಗ್ತದೆ. ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಮಾಮೂಲಿಯಾಗಿ ವ್ಯಾಪಾರಿಗಳು ಈ ದಿನವೇ ಸಿದ್ಧಪಡಿಸಿದ ವಸ್ತುಗಳವ್ರ ದಿನ, ಅವ್ರಿಗೆಲ್ಲ ಒಳ್ಳೆ ವ್ಯಾಪಾರ ವ್ಯವಹಾರ ಆಗ್ತದೆ. ಏನೋ ಅದರಲ್ಲಿ ಹೋಟೆಲ್ ಕಾರ್ಮಿಕರು, ಹೋಟೆಲ್ ಇರ್ತಕ್ಕಂಥವ್ರು, ಕಾಂಡಿಮೆಂಟ್ಸ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಮಹಾಗಣಪತಿಯನ್ನು ಧ್ಯಾನ ಮಾಡಿ ಓಂ ಶ್ರೀ ಗಣೇಶಾಯ ನಮಃ ಅಂದ್ಕೊಳ್ಳಿ, ನಿಮಗೆ ಗಣಪತಿಯ ದಯದಿಂದ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಆರು ಅದೃಷ್ಟ ಸಂಖ್ಯೆ ಆಗಿರ್ತದೆ, ವಾಯು ಅದೃಷ್ಟ ಸಂಖ್ಯೆ ಆಗಿರ್ತದೆ, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಧನುಸ್ ರಾಶಿಗೆ ಬಂದಾಗ ಹಣಕಾಸಿನ ವ್ಯವಹಾರಗಳಲ್ಲಿ ಶುಭ, ಹೊಸ ವ್ಯಾಪಾರಗಳಿಗೆ ಮನಸ್ಸು ಮಾಡ್ತೀರಿ, ಹೊಸ ವ್ಯಾಪಾರಗಳಲ್ಲಿ ತೊಡಗೋ ಬಗ್ಗೆ ಪ್ಲಾನ್ ಮಾಡ್ತಕ್ಕಂಥ ದಿನ ಇವತ್ತು. ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ ನಿಮಗೆ. ಈ ಹೋಲ್ಸೇಲ್ ವ್ಯಾಪಾರಿಗಳಿರ್ತಾರೆ ನೋಡಿ, ಸಗಟು ವ್ಯಾಪಾರಿಗಳು, ಅವರಿಗೆ ಒಳ್ಳೆಯ ದಿನ. ಈ ಸಗಟು ವ್ಯಾಪಾರಿಗಳಿಗೆ ಉತ್ತಮವಾದ ಒಂದು ಚಲಾವಣೆ, ಅಂದರೆ ಇರ್ತಕ್ಕಂಥ ವಸ್ತುಗಳು ಹೋಗೋದು, ಇಲ್ಲದೇ ಇರ್ತಕ್ಕಂಥ ವಸ್ತುಗಳು ಬರ್ತಕ್ಕಂಥದ್ದು ಈ ದಿನ ಶುಭವಾಗಿ ನಡೀತದೆ, ಲಾಭದಾಯಕವಾಗಿರ್ತೀರಿ. ಶ್ರೀಮನ್ ನಾರಾಯಣ ಯುಗ್ಮಹೆ ವಾಸುದೇವಾಗಿದೆ ಮಹೆ ತನ್ನ ವಿಷ್ಣು ಪ್ರಚೋದಯಾತ್ ನಾರಾಯಣ ನೆನೆರಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ನೋಡಿ, ಇವರಿಗೆ ಪ್ರಯಾಣದಿಂದ ಲಾಭ, ಸ್ನೇಹಿತರ ಭೇಟಿ, ಹಳೆಯ ಸಾಲಗಳ ತೀರುವಳಿಕೆ ಕ್ರಮ. ನೋಡಿ, ನಿಮ್ಗೆ ಯಾವುದೋ ಹಳೆ ಬಾಕಿಗಳಿದ್ದೋಗಿರ್ತದಲ್ಲ ಕೊಡಬೇಕಾಗಿರೋದು, ಅವುಗಳಿಗೊಂದು ಮಾರ್ಗ ಸಿಕ್ಕತ್ತಂತೆ ಇವತ್ತು. ನೂತನ ವ್ಯವಹಾರ ಸೂಚಿ, ಏನಾದ್ರು ಹೊಸದಾಗಿ ಏನಾದ್ರು ವ್ಯವಹಾರ ಮಾಡತಕ್ಕಂಥ ಮನಸ್ಸಿಗೆ ಬರ್ತದೆ. ರೈತರಿಗೆ ಶುಭದಾಯಕವಾದ ದಿನ. ಹಾಲಿನ ಉತ್ಪನ್ನಗಳಿಗೆ ಒಳ್ಳೆ ಬೇಡಿಕೆ ಇರ್ತದೆ ಇವತ್ತು. ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತದೆ. ಏನೋ ನೀವು ಕುಲದೇವತೆಯನ್ನು ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಒಂದು ಅದೃಷ್ಟ ಸಂಖ್ಯೆ ಆಗಿರ್ತದೆ, ಪೂರ್ವ ಅದೃಷ್ಟ ದಿಕ್ಕಾಗಿರ್ತದೆ, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಕಾರ್ಮಿಕರಿಗೆ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ, ಗೃಹ ಸೌಖ್ಯ, ಶುಭ ಕಾರ್ಯ ಚಿಂತನೆ. ಈ ರಿಯಲ್ ಎಸ್ಟೇಟ್ ವ್ಯಾಪಾರಸ್ಥರಿಗೆ ಶುಭಕರವಾದ ದಿನ ಇವತ್ತು. ವ್ಯಾಪಾರ ಚುರುಕೊಳ್ತದೆ ಈ ದಿನ. ಸಗಟು ವ್ಯಾಪಾರಿಗಳಿಗೂ ಹಾಗೂ ಚಿಲ್ಲರೆ ವ್ಯಾಪಾರಿಗಳಿಗೂ ಇಬ್ಬರಿಗೂ ಸಹ ಶುಭಕರವಾದ ದಿನ ಆಗಿರ್ತದೆ. ನೀವು ಕುಲದೇವರನ್ನು ಸ್ಮರಿಸಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಕಡೆಯದಾಗಿ ಈ ಕೆಲಸದಲ್ಲಿ ಪ್ರಗತಿ, ಯಾವುದೇ ಕೆಲಸ ಇಟ್ಕೊಂಡ್ರೂ ಸಹ ಪ್ರಗತಿಪರವಾಗ್ತದೆ. ಸಾಮಾನ್ಯ ಧನಲಾಭ ಹೆಚ್ಚಿಗಿರೋದಿಲ್ಲ ಇವತ್ತು ನಿಮಗೆ, ಸಾಮಾನ್ಯವಾದ ಧನಲಾಭ ಇರ್ತದೆ. ಏನೋ ಈ ಖಾಸಗಿ ಕ್ಷೇತ್ರದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ಹತ್ತಿ ಬೆಳೆಗಾರರಿಗೆ ಒಳ್ಳೆಯ ಶುಭ ಸುದ್ದಿ ಬರ್ತದೆ ಇವತ್ತು ಹತ್ತಿ ಬೆಳೆಗಾರರಿಗೆಲ್ಲಾನು. ಅದೇ ರೀತಿಯಲ್ಲಿ ಈ ರೈತ ಸಹೋದರರಿಗೆಲ್ಲಾನು ಇವತ್ತು ಶುಭಕರವಾದ ದಿನ ಆಗಿರ್ತದೆ. ಇಲ್ಲಿ ಅಷ್ಟೇ ಮೆಡಿಕಲ್ ಸ್ಟೋರ್ಸ್ ಮಾಡ್ತಕ್ಕಂಥವ್ರು, ಪೆಸ್ಟಿಸೈಡ್ಸು, ಮೆನ್ಯೂರ್ಸ್ ಮಾಡ್ತಕ್ಕಂಥವ್ರು, ಇವರಿಗೆಲ್ಲ ಬಹಳ ಉತ್ತಮವಾದ ವ್ಯಾಪಾರ ಆಗ್ತದೆ. ಆದ್ಮೇಲೆ ಆರು ಅದೃಷ್ಟ ಸಂಖ್ಯೆ ಆಗಿರ್ತದೆ, ವಾಯುವ್ಯ ಅದೃಷ್ಟ ದಿಕ್ಕಾಗಿರ್ತದೆ. ಅದರಲ್ಲಿ ಕಿತ್ತಳೆಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ದಿನ ಭವಿಷ್ಯ. ಆದ್ಮೇಲೆ ನಿಮಗೆಲ್ಲರಿಗೂ ಈ ಕಾರ್ತಿಕ ಮಾಸದಲ್ಲಿ ಶುಭಕರವಾಗಿರಲಿ. ನಮ್ಮ ಕಾರ್ಯಕ್ರಮವನ್ನು ನೀವು ಲೈಕ್ ಮಾಡಿ, ನಿಮ್ಮ ಇಷ್ಟ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡುತ್ತಾ ಈ ದಿನದ ದಿನಭವಿಷ್ಯ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಶ್ರೀರಾಮ್.